ಡಾಕ್ಟರ್ ಸುಧೀರ್ ಸರ್ ಒಂದ್ಸರಿ ಹೋದೆ, ಜೊತೆ ಕಾಫಿ ಕುಡಿದ್ವಿ, ಬನ್ನಿ ಅವ್ರು ನಾರ್ಮಲ್ ಆಗಿ ಬಂದ್ರೆ ಆಫೀಸ್ಗೆ ಹೋಗಿ ಕಾಫಿಗೆ ಹೋಗೋಣ, ಎಲ್ಲಿ ಹೋಗೋಣ sir, coffee day, coffee day ಬೇಡ ಸರ್, ಅದಾಗ ಬನ್ನಿ ಇಲ್ಲಿ ಪಕ್ಕದಲ್ಲೇ ಒಂದಿದೆ ಅಂತಂದ್ಬಿಟ್ಟು ಜಸ್ಟ್ ವಾಕಲ್ಲೇ ಬಂದ್ಬಿಟ್ರು ನನ್ನ ಜೊತೆಗೆ. ಅಲ್ಲಿ ಕಾಫಿ ಕುಡಿತಾ ಮಾತಾಡಿದ್ವಿ, ಪೇಮೆಂಟ್ ಎಲ್ಲ ಮಾತಾಡಿದ್ವಿ. ಪೇಮೆಂಟ್ ಎಲ್ಲ ರಿವೀಲ್ ಮಾಡಲ್ಲ, ದಯವಿಟ್ಟು ಬೇಜಾರಾಗಬೇಡಿ. ಸೊ ಅದು ನಮ್ಮ ಮಾವರಲ್ಲೇ ಇರುತ್ತೆ. ಸೊ ಮಾತಾಡಿ ಅವ್ರು ನನಗೆ ಕಂಫರ್ಟಬಲ್ ಆದ್ರು. ಅವ್ರ ಜೊತೆ ಕೆಲಸ ಮಾಡಿದ್ದು ನಾನು ಯಾವತ್ತೂ ಮರೆಯೋದಿಲ್ಲ. ಸೊ ಅಷ್ಟು ಖುಷಿ ಆಗುತ್ತೆ ಈ ಪ್ರಾಜೆಕ್ಟು ನಮ್ಮ ಒಂದು ಫ್ಯಾಮಿಲಿ ಟೈಪಲ್ಲಿ ಮಾಡಿದೀವಿ. ಸೊ ಇದೊಂದು ವೆರಿ ಸಿಂಪಲ್, ಎಳ್ನೀರ್ ಒಡೆಯ ಹೂ ಮಾರೋ ಹುಡುಗಿ. ಸೊ ಇವ್ರು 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 ಇವರಿಬ್ಬರು ಲವ್ ಮಾಡ್ತಿರ್ಬೇಕಾದ್ರೆ ಇನ್ನೊಬ್ಬ ಬರ್ತಾನೆ, ಆ ಇನ್ನೊಬ್ಬ ಕರಿಮಣಿ ಮಾಲೀಕ ಆಗ್ತಾನೆ, ಅಥವಾ ಮೊದಲೇ ಮಾಡೋದು ಲವ್ ಮಾಡ್ತಾ ಇದ್ದಲ್ಲ ಅವ್ನ್ ಕರಿಮಣಿ ಮ- ಮಾಲೀಕ ಆಗ್ತಾನೆ ಅನ್ನೋದೇ ಒಂದು ಕ್ವಶನ್ ಮಾರ್ಕು. ಸೊ ಇದು ನಮ್ಮ ಸಿನಿಮಾದ ಒಂದು ಕತೆ ಮತ್ತು ಜರ್ನಿ.
ಸಾಂಗ್ಗಳು ಎಷ್ಟಿದೆ?
ಸಾಂಗ್ ಬಂದ್ಬಿಟ್ಟು ಮೂರು ಸಾಂಗ್ ಇದೆ. ಒಂದು ಟೈಟಲ್ ಟ್ರಾಕ್ ಇದೆ, ಒಂದು ಮೆಲೋಡಿ ಇದೆ. ಈಗ ಒಂದು ಬೆಟ್ಟ ನೋಡಿದ್ರು ನೀವು, ಅದು ಆಕ್ಚುಲಿ ತುಮಕೂರು ಡಿಸ್ಟಿಕ್ ಅಲ್ಲಿ ಫೇಮಸ್ ಬೆಟ್ಟ, ನಿಡಿಗಲ್ ಬೆಟ್ಟ ಅಂತ. ಸೊ ಇಲ್ಲಿವರೆಗೂ ನಮ್ ಕ- ಯಾವ ಸಿನಿಮಾದಲ್ಲೂ ಬಂದಿಲ್ಲ. ಲೊಕೇಶನ್ ಇಲ್ಲಿಂದ ಒಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಆಗುತ್ತೆ. ಕೆಲವೊಂದು ನಮ್ಮ ಕರ್ನಾಟಕದಲ್ಲಿ ಏನಂದ್ರೆ ಸರ್, ಕೆಲವೊಂದು ತುಂಬಾ ಬ್ಯೂಟಿಫುಲ್ ಲೊಕೇಶನ್ ಇದಾವೆ, ಬಟ್ ಅದನ್ನ ಸರ್ಚ್ ಮಾಡಿ ನಾವು ಅಲ್ಲಿ ಶೂಟ್ ಮಾಡಲ್ಲ. ಸೊ ನಾವೇನ್ ಮಾಡ್ತೀವಿ, ಒಂದು ಫಾರಿನ್ಗೆ ಹೋಗ್ತೀವಿ, ಇಲ್ಲ ಎಲ್ಲ ಔಟ್ ಆಫ್ ಸ್ಟೇಟ್ ಹೋಗ್ತೀವಿ, ಇಲ್ಲ ದೂರ ದೂರ ಹೋಗ್ಬಿಡ್ತೀವಿ. ಬಟ್ ನಮ್ಮ ಕರ್ನಾಟಕದಲ್ಲಿ ನನಗನ್ಸಿದ ಮಟ್ಟಿಗೆ ತುಂಬಾ ಒಳ್ಳೊಳ್ಳೆ ಲೊಕೇಶನ್ ಇದಾವೆ. ಈ ಬೆಟ್ಟ ಪಾವಗಡದಲ್ಲಿ ಇರೋದು, ಇದು ನಿಡಿಗಲ್ ಬೆಟ್ಟ ಅಂತ ತುಂಬಾ ಒಳ್ಳೆ ಲೊಕೇಶನ್. ಆ ಲೊಕೇಶನ್ ಶೂಟ್ ಮಾಡಿದ್ವಿ. ಒಂದು ಮೆಲೋಡಿ ಸಾಂಗು, ಫುಲ್ ಸಾಂಗ್ ಅಲ್ಲೇ ಶೂಟ್ ಮಾಡಿದ್ವಿ. ಆ, ಒಂದು ಟೈಟಲ್ ಸಾಂಗು ಮತ್ತೆ ಎರಡು ಮೆಲೋಡಿ ಸಾಂಗ್ ಇದೆ, ಮೂರು ಸಾಂಗ್ ಇದೆ, ಎರಡು ಫೈಟ್ ಇದೆ.
ಟ್ರೂ ಸ್ಟೋರಿ ಅಂತ ಟ್ರೈಲರ್, ಟ್ರೂ ಸ್ಟೋರಿ ಅಂತ, ಟ್ರೂ ಟ್ರೂ ಲವ್ ಸ್ಟೋರಿ ಅಂತ.
ನೈಜ ಘಟನೆ.
ಆ ಟ್ರೂ ಲವ್ ಸ್ಟೋರಿ ಸರ್. ಎಲ್ಲಿರೋ ಒಬ್ಬ ನಮ್ಮ
ನಿಮ್ಗೆ ಎಲ್ಲಿ ನಡೆದಿದ ಘಟನೆ, ಯಾವಾಗ, ಏನಾದ್ರು?
ಸರ್, ಇದು ನಮ್ಮ ನಾನು ಆಕ್ಚುಲಿ ನಾನು ಸ್ಟೇ ಇರೋದು ಬಂದ್ಬಿಟ್ಟು B T M layout side. ಅಲ್ಲೊಬ್ರು ನಮ್ಮ ಸ್ನೇಹಿತರೊಬ್ರು ಎಳ್ನೀರು ಹೊಡಿತಾರೆ. ಸೊ ಅವರು ಒಂದು ಇನ್ಸ್ಪ ಒಂದು ಸ್ಟೋರಿ ನನ್ಗೆ ಹೇಳಿದಾಗ ಅದನ್ನ ನಾನು ಒಂದು ಇನ್ಸ್ಪೈರ್ ಆಗಿ ತಗೊಂಡು ನಾನು ಇಲ್ಲಿ ಇದು ಮಾಡಿದ್ದೆ.
ಅವ್ರ ಜೀವನದ ಕತೆ ಹೇಳಿದ್ರ?
ಅವರು ಒಂದಷ್ಟು ಪ- ನಾವು ಅವ್ರ ಕತೆ ಹೇಳಿದ್ದಾರೆ, ಬಟ್ ಅವ್ರು ನಮ್ ನಮ್ಮ ಬಗ್ಗೆ ರಿವೀಲ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಅದೊಂದು ನಾನು
ಯಾಕೆಂದ್ರೆ ನೀವು ಅವ್ರು ತಗೊಂಡ್ರೆ ನಾಳೆ ದಿನ ನಾವು ಪರ್ಮಿಷನ್ ತಗೊಂಡ್ರೆ ಅದು ಇದು ಅಂತ ನಿಮಗೆ ಬರ್ತಾರೆ ಕ್ವೈರಿಗೆ, ಅದಕ್ಕೋಸ್ಕರ.
ಅದೇ ಗೊತ್ತಾಯ್ತು, ಬಟ್ ಅವ್ರು ಹೇಳಿದ್ದಾರೆ, ಬಟ್ ಅದು ನಾನು ರಿವೀಲ್ ಮಾಡೋಕ್ಕಾಗಲ್ಲ. ಸೊ ಟ್ರೂ ಸ್ಟೋರಿನೇ ಅದು, ಹಂಡ್ರೆಡ್ ಪರ್ಸೆಂಟ್ ಅವ್ರ ಹೆಸರು ನಾನು ರಿವೀಲ್ ಮಾಡಲ್ಲ.
ಲೊಕೇಶನ್ ಟ್ರೂ ಲೊಕೇಶನ್, ಅವ್ರು ಹೇಳಿದ ಲೊಕೇಶನ್.
ಸರ್
ಅವ್ರ ಕತೆ ಹೇಳಿದ ಲೊಕೇಶನ್ ಏನ ಅಂತ ಕೇಳ್ತಿದ್ದಾರೆ.
ಸರ್ ಇಲ್ಲ, ಲೊಕೇಶನ್ ಬೇರೆ ಬೇರೆ ಇದೆ. ಆ ಲೊಕೇಶನ್ ಇನ್ನೊಂದೇನಂತಂದ್ರೆ ನನಗೆ ಸಮಸ್ಯೆ ಆಗಿದ್ದು ಈ ಪೊಲೀಸ್, ನಾನೊಂದು ಗೌರ್ಮೆಂಟ್ಗೆ ಒಂದು ರಿಕ್ವೆಸ್ಟ್ ಮಾಡೋದೇನಂತಂದ್ರೆ ಈ ಸಿನಿಮಾ ಮಾಡೋರಿಗೆ ಈ ಪೊಲೀಸ್ ಸ್ಟೇಷನ್ ಕಡೆಯಿಂದ ಹೆವಿ ಟಾರ್ಚರ್ ಆಗ್ತಾ ಇದೆ ಸರ್. ಸೊ ದಯವಿಟ್ಟು ನಾ ಯಾರಾದ್ರೂ ನಮ್ಮ ಗೌರ್ಮೆಂಟ್ ಸಂಬಂಧಪಟ್ಟವರಿದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪರ್ಮಿಷನ್ ತಗೊಳ್ಳಿ ಅಂತಾರೆ, ಅಲ್ಲಿಗೆ ಹೋದ್ರೆ ಪರ್ಮಿಷನ್ ಕೊಡಲ್ಲ. ಡಿ ಸಿ ಪಿ ಆಫೀಸ್ಗೆ ಹೋಗಿ ಅಂತ ಹೇಳ್ತಾರೆ, ಡಿ ಸಿ ಪಿ ಆಫೀಸ್ಗೆ ಹೋದ್ರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಂತಾರೆ. ಈ ತರ ಅಲ್ದು ಅಲ್ದು ಕೊನೆಗೆ ಎಲ್ಲೂ ಪರ್ಮಿಷನ್ ಸಿಗಲ್ಲ. ಕೊನೆಗೆ ನಾವು ಸೆಟ್ ಹಾಕೊಂಡು ಸಿನಿಮಾ ಶೂಟ್ ಮಾಡ್ತಿದ್ರೆ ಬಂದು ಶೂಟಿಂಗ್ ನಿಲ್ಲಿಸ್ತಾರೆ. ಸೊ ಈ ತರದೊಂದು ನನಗೆ ಈ ಪ್ರಾಜೆಕ್ಟ್ ಅಲ್ಲೂ ನನಗೆ ಸ್ವಲ್ಪ ಸಮಸ್ಯೆ ಆಯ್ತು. ಅದಾದ್ಮೇಲೆ ಈಗ ಪ್ರೆಸೆಂಟ್ ಒಂದು ಚೈನ್ ಸ್ಮೋಕರ್ ಅಂತ ಒಂದು ಇನ್ನೊಂದು ಪ್ರಾಜೆಕ್ಟ್ ಶೂಟ್ ಮಾಡ್ತಾ ಇದ್ವಿ. ಮಿಡ್ ನೈಟ್ ಅಲ್ಲಿ ಶೂಟ್ ಮಾಡ್ತಿದ್ವಿ. ಬಂದ್ಬಿಟ್ಟು ಎಲ್ಲ ಸ್ಟಾಪ್ ಮಾಡಿಬಿಟ್ರು. ಒಂದೂವರೆ ಲಕ್ಷ ಲಾಸ್ ಆಯ್ತು. ಮೂರು ಲಕ್ಷ ಬಿಲ್ ಇತ್ತು, ಒಂದೂವರೆ ಲಕ್ಷ ಲಾಸ್ ಆಯ್ತು. ಸೊ ಈ ತರದ್ದು ನಮ್ಮ ಸಿನಿಮಾ ಮಾಡೋರಿಗೆ ದಯವಿಟ್ಟು ಸರ್ಕಾರದ ಕಡೆಯಿಂದ, ಇಲ್ಲ ಆನ್ಲೈನ್ ಅಲ್ಲಿ ಅಟ್ಲೀಸ್ಟ್ ನಮಗೆ ಒಂದು ಬುಕ್ ಮಾಡೋ ಥರ ಏನಾದರೂ ಈ ಥರ ವ್ಯವಸ್ಥೆ ಮಾಡಿದ್ರೆ ನಮ್ಗೆ ಅನುಕೂಲ ಆಗುತ್ತೆ. ಇಲ್ಲಾಂದ್ರೆ ಸಿನಿಮಾ ಮಾಡೋದೇ ಬಿಡಬೇಕಾಗುತ್ತೆ ಈ ಟಾರ್ಚರ್ಗೆ.
ನನ್ನನ್ನು ಟ್ರೈನ್ ಮಾಡಿದ್ದೆ ಡೈರೆಕ್ಟರ್ಗಳು. Because ನಾನು ಎಲ್ಲೋ ಟ್ರೈನ್ ಆಗಿ ಬಂದವನು ಅಲ್ಲ, ನಾನು ಆ್ಯಕ್ಟ್ರು ಅಲ್ಲ. ಇಲ್ಲ ಸುದಿ, ನೀನು ಮಾಡ್ತೀಯ ಅನ್ನೋ ಧೈರ್ಯ ತುಂಬಿ ಆ ಪಾತ್ರಗಳನ್ನು ಕೊಟ್ಟು ಪ್ರತಿದಿನ ಬೇರೆ ಥರ ನಾನು ಕಾಣೋವಾಗ ಮಾಡಿ ಮಾಡಿದವರು, ಈ ಬದುಕನ್ನು ಕಟ್ಕೊಟ್ಟವರು ಎಲ್ಲ ಡೈರೆಕ್ಟರ್ಗಳು. ಸೊ ಆ ಎಲ್ಲ ಡೈರೆಕ್ಟರ್ಗಳಿಗೂ thanks ಹೇಳ್ತೀನಿ. ಅಲ್ಲಿಂದ ಕರಿಮಣಿ ಮಾಲೀಕ, ನಾನು ಯಾವುದೇ ಸಿನಿಮಾ ಮಾಡಬೇಕಾದ್ರೂ ಸರ್ಗೂ ಗೊತ್ತು, ಸರ್ ಜೊತೆನೂ ಕೆಲಸ ಮಾಡಿದ್ದೀನಿ ಈಗ ಕಸ್ಟಡಿಲಿ. ಯಾವುದನ್ನು ಕೇಳಲ್ಲ, ನಾನು ಒಂದೇ ಕೇಳೋದು, ಹಣ ಸಂಬಳ ಎಷ್ಟು ಅಂತ. ಇದೇ ಫ್ಯಾಕ್ಟ್. ಇದು ಹೇಳಿದ್ರು ಹೇಳ್ದೇ ಇದ್ರು ಇದೇ ಫ್ಯಾಕ್ಟು. ಸುದಿ ಅಂದ ತಕ್ಷಣ ಎಲ್ರಿಗೂ ಗೊತ್ತಿರುತ್ತೆ. ಇದು ಅದ್ ಬಿಟ್ರೆ ಇಲ್ಲಿ ಯಾರಿಗೂ ನನ್ನ ಪ್ರಕಾರ ಗೆಲುವಿನ ಮಂತ್ರ ಗೊತ್ತಿಲ್ಲ. ಗೆಲುವಿನ ಮಂತ್ರ ಗೊತ್ತಿದ್ರೆ ಯಾರು ಸೋಲೋ ಸಿನಿಮಾ ಆಕ್ಟೇ ಮಾಡ್ತಿರ್ಲಿಲ್ಲ. ಹಾಗಾಗಿ ನಾನು ಅದು ನಂಬೋದಿಲ್ಲ. ಇಲ್ಲ ಇಲ್ಲ, ಈ ಸಿನಿಮಾ ದೊಡ್ಡದು, ಇದು ಚಿಕ್ಕದು, ಇದು ಗೆಲ್ಲುತ್ತೆ, ಈ ಹೀರೋದು ಓಡುತ್ತೆ, ಆ ಇದ್ರಿಂದ ಹಿಂದೆ ಹೋಗೋದೇ ಇಲ್ಲ. ನಂದು ಒಂದೇ, ಹಣ ಆರು ಗಂಟೆ ಕೈ ತೊಳಿತಾನಲ್ಲ ಆಗ ಸಂಬಳ ಕೊಡ್ತಿದ್ರು, ಈ ಮುಖ ತೊಳೆಯುವಾಗ ಸಂಬಳ ಎಷ್ಟು ಕೊಡ್ತೀಯ ಅಣ್ಣ ಅಂತ ಸಂಬಳ ಕೇಳ್ತೀನಿ ಫಸ್ಟ್. ಅದ್ ಬಿಟ್ಟು ಇನ್ ಯಾವ ಓ ಈ ಕತೆ ಹೆಂಗಾಗ್ಬಿಡುತ್ತೆ, ಅದು ಹಂಗಾಗತ್ತೆ, ಹೋ ಹಂಗಿದ್ರೆ ಯಾವುದೂ ಸೋಲ್ತಿರ್ಲಿಲ್ಲ ಸಿನಿಮಾ. ಸರ್ಗೂ ಅದನ್ನ ಹೇಳಿದ್ರು, ಸರ್ ನನ್ನ ಬಗ್ಗೆ ಗೊತ್ತಿದೆಯಲ್ಲ, ಕೇಳ್ಕೊಂಡಿದ್ದೀರಾ ಸಂಬಳ ನಂದು ಎಷ್ಟು ಅಂತ. ಪಾಪ ತುಂಬಾ ದೊಡ್ಡ ಸಂಬಳನೇ ಕೊಟ್ಟಿದ್ದಾರೆ, ಅವರನ್ನ ಸಿಕ್ತು ಅಂತ ಹೇಳಿದ್ರು, ಕೊಟ್ಟಿದ್ದಾರೆ ಒಳ್ಳೆ ಸಂಬಳ. ಅದ್ಬಿಟ್ಟು ನಾನು ಯಾವುದು ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಎಲ್ಲ ಮಾಡಿಸೋದೇ ಇಲ್ಲ. ಬನ್ನಿ ಕಾಫಿ ಡೇಲಿ ಮೀಟ್ ಮಾಡೋಣ, ಬನ್ನಿ ಇಲ್ಲೆಲ್ಲೋ ಸ್ಟಾರ್ ಬಕ್ಸಲ್ಲಿ ಕೂತ್ಕೊಳ್ಳೋಣ, ಎರಡು ರೂಪಾಯಿ ಬಟ್ ಹೋಟ್ಲಲ್ಲಿ ಮಾಡೋಣ, ಕಾಫಿ ಕುಡಿಯೋಣ, ಸಂಬಳ ಕೊಡೋಣ. ಬಂದೆ, ಇವ್ರು ಹೇಳಿದ್ರು ಸರ್ ನೀವೇನು ಹೇಳಿದ್ರೆ ಅದು ಮಾಡ್ತೀನಿ, ನನ್ಗೆ ಅದು ಬಿಟ್ಟು ಏನೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಅದೆಲ್ಲ ಮಾಡ್ಕೊಂಡ್ ಬಂದವಲ್ಲ, ಕಲ್ತ್ಕೊಂಡ್ ಬಂದವನಲ್ಲ, ಡೈರೆಕ್ಟ್ ಹೇಳಿದ್ ಮಾಡ್ಕೊಂಡ್ ಬಂದಿದ್ದೀನಿ, ಇಲ್ಲಿವರೆಗೂ ಕರ್ಕೊಂಡ್ ಬಂದಿದ್ದೆ. ಇವತ್ತು ಡೈರೆಕ್ಟರ್ ಹೇಳ್ತಾ ಅದು ಮಾಡ್ಕೊಂಡು ಹೋಗ್ತಿದ್ದೀನಿ, ಅದು ಕರ್ಕೊಂಡು ಹೋಗುತ್ತೆ. ನಾನು ಕಳ್ಕೊಳ್ಳೋದು ಏನೂ ಇಲ್ವೇ ಇಲ್ಲ. Because ನಾನೇನು ತಂದೆ ಇಲ್ಲ ಕಳ್ಕೊಳ್ಳೋಕೆ. ಏನೋ ತಂದು ಒಂದೆರಡು ಸಿನಿಮಾ ಬಂಡವಾಳ ಹಾಕಿದ್ದೀನಿ, ಕಳೆದಿದ್ದೀನಿ ಅನ್ನೋಕ್ಕೆ ನಾನೇನು ಕಳೆದೇ ಇಲ್ಲ ಸಿನಿಮಾಲಿ, ಬಂದಿದ್ದೆಲ್ಲ ಪ್ಲಸ್ಸೇ. ಸೊ ಅವತ್ತಿಂದ ಇಲ್ಲಿವರೆಗೂ ನಡೆಸಿದವ್ರು ಇನ್ನು ಮುಂದಕ್ಕೆ ನಡೆಸಲ್ವಾ, ನಡೆಸೇ ನಡೆಸ್ತಾರೆ. ಹಂಗಾಗಿ ನಾನು ಕಾಸ್ಟ್ಯೂಮ್ ವಿಚಾರದಲ್ಲೂ ಯಾರನ್ನೂ ಏನೂ ಕೇಳಲ್ಲ. ಯಾಕೆ ಅಂತಂದ್ರೆ ಏನ್ ಸರ್
ಇಲ್ಲ, ಅದ್ರ ಒಂದೇ ಒಂದು ಹೇಳ್ಬೇಕು ಅಂದ್ರೆ ತುಂಬಾ ಅವರು ಸೈಜ್ ನನ್ಗೆ ಕಂಫರ್ಟಬಲ್ ಸೈಜ್ ಸಿಕ್ಕಿರ್ಲಿಲ್ಲ, ಯಾಕಂದ್ರೆ ಕಾಸ್ಟ್ಯೂಮ್ ನಮ್ದೇ ಸೆಟ್ ಅಲ್ಲಿ.
ಕರೆಕ್ಟ್ ಕರೆಕ್ಟ್
ಪಾಪ ಅವ್ರದ್ದು ಓನ್ ಕಾಸ್ಟ್ಯೂಮು ಪಾಪ ಹಾಕೊಂಡು ಅದೆಲ್ಲ ಕಂಫರ್ಟಬಲ್ ಇದ್ದಾರೆ ತುಂಬಾ. ಯಾಕಂದ್ರೆ ಇತ್ತೀಚೆಗೆ
ಇಲ್ಲ ಸರ್, ಓನ್ ಕಾಸ್ಟ್ಯೂಮ್ ಅಲ್ಲ ಸರ್, ಆ ಓನ್ ಕಾಸ್ಟ್ಯೂಮ್ ತಗೊಂಡಿದ್ದು ಇನ್ಯಾರೋ ಡೈರೆಕ್ಟರ್ ಕೊಡ್ಸಿ ಸಿನಿಮಾ ದುಡ್ಡಲ್ಲೇ ಸರ್, ನಿಮ್ದೇ ಅದಲ್ಲ.
ಸರ್ ಇನ್ನೊಂದು ಏನು ಗೊತ್ತಾ, ಇವ್ರು ಪ್ರೆಸ್ ಮೀಟ್ಗೆ ಇವ್ರು ಬರೋದೇ ಬರೋಂಗೆ ಇರಲಿಲ್ಲ.
ಎಲ್ಲ ಹೊಗಳ್ಬೇಕು ಅಂತ ಹೊಗಳ್ತಾ ಇಲ್ಲ, ರಿಯಲ್ ನಾವು ನೋಡಿದ್ದಂಥದ್ದು.
ಅಲ್ಲ, ನಾನು ಇವತ್ತು ಇನ್ಸಿಡೆಂಟು ಬೇರೆ ಕಡೆ ಪಾಪ ಬುಕ್ ಆಗಿದ್ದು, ಸರ್ ನೀವು ಪ್ರೆಸ್ ಮೀಟ್ ಮಾಡ್ತಾ ಇದ್ರ, ನಾನು ನಿಮ್ಮ ಸಂಬಳ ತಗೊಂಡಿದ್ದೆ, ನಾನು ಬಂದೇ ಬರ್ತೀನಿ ಅಂತ ಬಂದಿದ್ದಾರೆ ಅವರು. ಬೇರೆ ಆರ್ಟಿಸ್ಟ್ಗಳಿಂದ ಇದ್ದಾರೆ, ಬರೋದೇ ಇಲ್ಲ, ಗೊತ್ತಲ್ಲ, ಅವ್ರು ತುಂಬಾ ಸರಿ ಮಾತಾಡಿದ್ದಾರೆ.
ಆಮೇಲೆ ಡಬ್ಬಿಂಗಲ್ಲೂ ಅಷ್ಟೇ ಪಾಪ, ಡಬ್ಬಿಂಗಲ್ಲೂ ತುಂಬಾ ಇನ್ವಾಲ್ವ್ಮೆಂಟ್. ನಾನು ತುಂಬಾ ನಂದು ಆಲ್ರೆಡಿ ಒಂಬತ್ತು ಮೂವಿ ಆಯ್ತು. ಎಲ್ಲರೂ ಬಗ್ಗೆನೂ ಮಾತಾಡೋಕೆ ಒಂದು ವಿಶೇಷತೆ. ಅದರಲ್ಲೂ ಇವರಂತೂ ಹೊರಗಡೆಯಿಂದ ನೋಡಿದ್ರೆ ಏ ಏನೋ ಇರ್ಬೋದಪ್ಪ ಅನ್ನೋ ಥರ ಒಂದು ಅಷ್ಟು ಡೌನ್ ಟು ಅರ್ತ್, ತುಂಬಾ ಇನ್ವಾಲ್ವ್ಮೆಂಟ್. ಅದು ನಂಗೆ ತುಂಬಾ ಖುಷಿ ಆಯ್ತು.
Thank you sir.
ಸಾರಿ ಇಂಟರಪ್ಟ್ ಮಾಡಿದೆ.
ಇಲ್ಲ ಸರ್, ಅದೇ ಕೆಲಸ ನಂದು. ನೂರು ನೂರು ರೂಪಾಯಿ ಕೆಲಸ ಮಾಡಿದ್ದೀನಿ ಇವತ್ತು, ಲಕ್ಷಾಂತರ ರೂಪಾಯಿ ಕೊಡುವ ಕೆಲಸ ಮಾಡಿಲ್ಲ ಅಂದ್ರೆ ಕೆಲಸ ಮಾಡೇ ಮಾಡ್ತೀನಿ. Thank you. ಅಂದ್ರೆ ಅದೇ ಕರಿಮಣಿ ಮಾಲೀಕಾಗಿ ಬಂದಾಗ ಸರ್ ಕತೆ ಎಲ್ಲ ಹೇಳಿದ್ರು. ನಾನು ಹೇಳಿದೆ ಸರ್ ನಾನು ಯಾವುದಕ್ಕೂ ಪ್ರಿಪೇರ್ ಆಗಲ್ಲ, ಏನೂ ಕೇಳಲ್ಲ, ನಿಮ್ಗೆ ಎಷ್ಟು ದಿನ ಡೇಟ್ ಬೇಕು, ಡೇಟ್ ಕರೆಕ್ಟಾಗಿ ಹೇಳಿ, ಆ ಡೇಟ್ ನಿಮ್ಗೆ ಬ್ಲಾಕ್ ಮಾಡಿ ನಾನು ಬೇರೆಯವ್ರಿಗೂ ಕೊಡಲ್ಲ, ನಂಗೆ ಅದು ಲಾಸ್ ಆಗುತ್ತೆ ನೀವು ಅವತ್ತು ಮಾಡಿಲ್ಲ ಅಂದ್ರೆ, ಡೇಟ್ ಒಂದು ಹೇಳಿ ನಾನು ಮಾಡ್ತೀನಿ ಅಂತ. ಹಂಗೆ ಬಂದೆ, ಸರ್ ಹೇಳಿದ್ರು, ಮಾಡಿದೆ. ಅಲ್ಲಿಂದ ಮಾರುತಿ ಸರ್ ಪರಿಚಯ, Maruti sir hero cum producer ಇದ್ರದ್ದು.
ರ- ರಮಿಕಾ ಹೀರೋಯಿನ್, ಅವರಿಬ್ಬರ ಪರಿಚಯ ಆಯ್ತು. ಇಬ್ರು ಒಳ್ಳೆ ನಟರು, ತುಂಬಾ ಕನ್ಸುಗಳು ಇಟ್ಕೊಂಡಿದ್ದಾರೆ. ಅಂದ್ರೆ ನಾವು ಸಿನಿಮಾಲಿ ಯಾವ್ದು ಕನ್ಸಿಲ್ದೆ ಬಂದಿದ್ದು ಸರ್, ಅದೇನೋ ಮಾಡಿ ನಡ್ಸ್ಕೊಂಡು ಹೋಗ್ತಿದ್ದೆ. ಬಟ್ ಮಾರುತಿ ಸರ್ ಹಂಗಲ್ಲ, ತುಂಬಾ ಕನ್ಸಿಟ್ಕೊಂಡು ಅವರು ಆ ಆ ಟೈಮಲ್ಲಿ ಏನ್ ಮಾಡಕ್ಕಾಗ್ಲಿಲ್ಲ, ಮತ್ತೆ ಇಲ್ಲಿ ಬೆಂಗಳೂರಲ್ಲಿ ಬಂದು ಇನ್ಯಾವ್ದು ಕೆಲಸ ಲರ್ನ್ ಮಾಡಿ ಅದನ್ನ ತಂದು ಒಂದಷ್ಟು ಕೆಲ್ಸಗಳು ಮಾಡ್ತಿದ್ದಾರೆ. ಇದು ಪಾಪ ಅವ್ರಿಗೆ ಕನ್ಸಿನ ಸಿನಿಮಾ. ಸೊ ಹಂಗಾಗಿ ಮಾರುತಿ ಸರ್, ನಿಮ್ಗೆ ಒಳ್ಳೇದಾಗ್ಬೇಕು, ಒಳ್ಳೇದಾಗತ್ತೆ. ಅಂಡ್ ಆ ರಮಿಕಾ, ಆ ರಮಿಕಾ ಮುಂದಿನ ದಿನಗಳ ಒಬ್ಬ ಅದ್ಭುತ ನಟಿಯಾಗುವಂತ ಎಲ್ಲ ಒಂದು ಸ್ಕಿಲ್ಲು ನಿಮ್ಮಲ್ಲಿದೆ ರಾಮ್, ನಾನು ನೋಡಿದ್ದೀನಿ. ನಿಮಗೂ ಒಳ್ಳೇದಾಗ್ಲಿ. And Chandru sir, Chandru sir ಹೇಳಿದ್ದಾರೆ ನೆಕ್ಸ್ಟ್ ಸಿನಿಮಾದಲ್ಲೂ ಸುದ್ದಿ ನೀವು ಇದ್ದೀರಾ ಅಂತ. ಆಯ್ತು ಸರ್, ಸಾಕ ತಾಕತ್ ನಿಮ್ಗೆ ಇದೆ ಅಂದ್ಮೇಲೆ ಮಾಡ್ತೀನಿ ಅಂತ. ಆ, ಒಳ್ಳೇದಾಗ್ಲಿ ಚಂದ್ರು ಸರ್, ಇಡೀ ತಂಡಕ್ಕೆ. ಆ, ಅಂದ್ರೆ ಇದೆ ಈ ಟೈಟ್ಲಲ್ಲೇ ಇದೆ, ಆ, ಕರಿಮಣಿ ಮಾಲೀಕ ನೀನಲ್ಲ ಅಂತ. ಒಬ್ಬರಿಗೆ ನೀನು ನಲ್ಲ ಅಂತ ಹೇಳಿದ್ದಾರೆ, ಒಬ್ಬರಿಗೆ ನೀನು ಅಲ್ಲ ಅಂತ ಹೇಳಿದ್ದಾರೆ. ಆ ನಲ್ಲ ಯಾರು ಅಲ್ಲ ಯಾರು ಅನ್ನೋದನ್ನ ನಾನು ಹೇಳಲ್ಲ, ತಲೆ ಕೆಡಿಸ್ಕೋಬೇಡಿ.
ವೈರಲ್ ಆಗಿರೋ ಡೈಲಾಗ್ ಹೇಳಿ
ಓಕೆ, ಹಂಗಾಗಿ ಆ, ಅದೇ ಆ ಪೈಪೋಟಿಲೇ ಇದೆ, ಆ, ಆ ನಲ್ಲ ಯಾರು ಅನ್ನೋದು. ಅದು ಬಿಟ್ಟು ಈ ಸಿನಿಮಾಲಿ ಅದೇ ಆ, ಚಂದ್ರು ಸರ್ ಹೇಳಿದ್ರು, ಸರ್ ಇಲ್ಲ ನಿಮ್ಗೆ ಏನ್ ಬರುತ್ತೋ ಒಂದ್ ಲೈನ್ ತಗೊಬಳಿ, ಪರವಾಗಿಲ್ಲ, ನಾನು ಅವ್ರು ಒಂದ್ ಒಂದಷ್ಟು ಕೊಟ್ಟಿದ್ರು, ನೀವು ನಂಗೆ ಒಂಚೂರು ಫ್ರೀ ಬಿಟ್ಟಿದ್ರು, ನೀವು ತಗೊಳ್ಳಿ ಸರ್ ಅಂತ. ಹಂಗ್ ತಗೊಂಡಿದ್ದು ಒಂದ್ ಲೈನ್ ಅದು. ಅದು ಲೈ ರೆಡಿ ನಿನ್ನ ನರಕ್ಕೆ ಸರ ಮಾಡ್ಕೊಂಡ್ಬಿಡ್ತೀನಿ ಅಂತ. ಅದು ಈ ಮಟ್ಟಿಗೆ ವೈರಲ್ ಆಗೋದು ಗೊತ್ತಿಲ್ಲ.
ಸರ್. ಒಂದು ಕೋಟಿ ಜನ ನೋಡಿದ್ರು. ಜಸ್ಟ್ ಒಂದು ತರ್ಟಿ ಸೆಕೆಂಡ್ ವಿಡಿಯೋ ಬಿಟ್ಟಿದ್ದದ್ದು ಫುಲ್ ವೈರಲ್ ಆಗಿದೆ.
ಅದನ್ನ ಡಬ್ಬಿಂಗ್ ಮಾಡುವಾಗ ಸರ್ ಸುಮ್ಮನೆ ಮೊಬೈಲಲ್ಲಿ ಹಿಡಿದು ಏನೋ ಹಾಕಿದ್ರು ಇನ್ಸ್ಟಾಗ್ರಾಮ್ಗೆಲ್ಲೋ, ಅದು ಸಿಕ್ಕಾಪಟ್ಟೆ ವೈರಲ್ ಆಗಿದೆ. Thank you sir, ಇದೇನು ಕ್ರೆಡಿಟ್ ಇದ್ರು ಅದೆಲ್ಲ ನಿಮ್ಮದೇ, ನೀವು ಹೇಳಿದ ಪಾತ್ರ ಮಾಡಿದ್ದೀನಿ. Thank you.
ಪ್ರಶ್ನೆ ಪ್ರಶ್ನೆಗಳಿದೆ.
ಅಣ್ಣ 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 ಇದೇ ಮಾತೇ ಯಾವಾಗ ಹೇಳೋದು ನಾನು. ಆ,
ಹೀಗೆ
ಓ ಹಾಂ
ಶೂಟಿಂಗ್ಗೆ ಬೇರೆ ಶೂಟಿಂಗ್ ಇದ್ರು ಇದೆ ಅಂತ ಬರ್ತೀನಿ
ಡೌನ್ ಡೌನ್ ಟು ಅರ್ತ್ ಹೇಳಿದ್ದು ಡೈಲಾಗ್ ಹಂಗೇ ಇರಿ ಸರ್, ದೊಡ್ಡವ್ರು ಬೆಳೆದ್ಮೇಲೆ ಅಂತ.
ಹಾಂ ಎಸ್, ಇಲ್ಲ ಇಲ್ಲ ಅಣ್ಣ, ನಾನು ಯಾವಾಗಲೂ ಯಾವ ಸಿನಿಮಾ ನಾನು ಕೆಲಸ ಮಾಡಿದ್ರು ಬಂದೇ ಬರ್ತೀನಿ.
ಕೆಲಸ ಮಾಡಿ ಅಂತ.
ಇವತ್ತು ನನಗೆ ಫೀನಿಕ್ಸ್ ಶೂಟಿಂಗ್ ಇತ್ತು, ಅದೇ ಹೇಳಿದೆ ಸರ್ ನಾನು ಬಂದು ಹೊರಟ್ಬಿಡ್ತೀನಿ ನಾಲ್ಕು ಕಾಲು ಹೊತ್ತಿಗೆ, because ನಾನು ಕನಕಪುರಕ್ಕೆ ಹೋಗ್ಬೇಕಿತ್ತು. ಇವತ್ತೇನೋ ಮಳೆ ರಿಪೋರ್ಟ್ ಇದೆ ಅಂತೇಳಿ ಶೂಟ್ ಕ್ಯಾನ್ಸಲ್ ಆಯಿತು ಓಂ ಪ್ರಕಾಶ್ ಸರ್ದು. ಹಂಗಾಗಿ ಇಲ್ಲ ಸರ್ ನಾನು ಆರಾಮಾಗಿ ಬರ್ತೀನಿ ಇರ್ತೀನಿ ಅಂತ.
ಶೂಟಿಂಗ್ ಫಿಕ್ಸ್ ಇದ್ದಾಗೂ ಬರ್ತೀರಂತ ಬಂದ್ರು
ಅದೇ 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 ಮೇಂಟೈನ್ ಮಾಡಿ.
ಇಲ್ಲ ಇಲ್ಲ, ನಾನು ಯಾವಾಗಲೂ ಅದು ಮಾಡಿದ್ದೀನಿ, because ಕೆಲಸ ಮಾಡಿರ್ತೀನಿ, ಊಟ ಹಾಕಿರ್ತಾರೆ. ಹಂಡ್ರೆಡ್ ಪರ್ಸೆಂಟ್ ನಾ ಇಲ್ಲ ಬಿಡ್ತೀರಣ್ಣ. ಇವಾಗ ಇಲ್ಲಿ ಹೇಳಿದ್ಮೇಲೆ ರೆಕಾರ್ಡ್ ಇಟ್ಕೊಂಡಿರ್ತೀರ, ಬಿಫೋರ್ ಆಫ್ಟರ್ ನೋಡಿ ಏನೋ ನಮ್ಮ ಮಗ ಅವತ್ತು ಹೆಂಗ್ ಹೇಳ್ದ ಟ್ವೆಂಟಿ ಫೈವ್ ಅಲ್ಲಿ, ಇವತ್ತು ನೋಡೋರು. ಅಣ್ಣ ನಾನು ಯಾವತ್ತೂ ಕಾಫಿ ಡೇ ಕರೆಯೋದೇ ಇಲ್ಲ ಅಣ್ಣ, ಯಾವತ್ತು ಯಾವತ್ತೂ ಕರೆಯೋದೇ ಇಲ್ಲ.
ಇಲ್ಲ, ಆ ಮಟ್ಟಕ್ಕೆ ಬೆಳೀಲಿ ಬನ್ನಿ ಸರ್.
ಸುಮ್ಮನೆ ಒಂದು ಭಟ್ರು ಹೋಟ್ಲಲ್ಲಿ ಎಂಟು ರೂಪಾಯಿ ಕಾಫಿಗೆ ಯಾಕಣ್ಣ ನಾನ್ನೂರು ರೂಪಾಯಿ ಕೊಡ್ಬೇಕು? ಹಾಂ, because ನಾವೇನು ಅಲ್ಲಿ ಕಾಫಿ ಡೇಲಿ ಬೆಳೆದ್ವಾ ಅಣ್ಣ. ಈಗ ಸಿಂಪಲ್ ಅಂದ್ರೆ ಗೊತ್ತಿಲ್ಲ, ಇದು ತಪ್ಪಾಗುತ್ತೆ ಏನೋ ಅಣ್ಣ. ನಾನು ಈಗಲೂ ಯಾವಾಗಲೂ ಒಂದು ಮಾತು ಹೇಳ್ತೀನಿ ಆಫ್ the record ಎಲ್ರಿಗೂ, ಯಾರ ಮನೇಲಿ ಗುರು ಏಳು ಥರ ನಾಷ್ಟ ಕೊಡ್ತಾರೆ, ಸಿನಿಮಾಲಿ ಏಳು ಥರ ನಾಷ್ಟ ಕೊಡ್ತಾರೆ. ಫಸ್ಟ್ ನೈಟಲ್ಲಿ ನಮ್ಮ ಮಾವನು ದಾಳಿಂಬ್ರೆನ ಬಿಡಿಸಿ ಎಲ್ಲ ಕಳ್ಸಲ್ಲ. ಸಿನಿಮಾಲಿ ಕ್ಯಾರವ್ಯಾನ್ಗೆ ದಾಳಿಂಬ್ರೆ ಬಿಡಿಸಿ ಉಪ್ಪು ಪೆಪ್ಪರ್ ಹಾಕಿ ಆಪಲ್ ಕಟ್ ಮಾಡಿ ಕಳಿಸ್ತಾರೆ.
ಅಷ್ಟು ಪ್ರೀತಿಯಿಂದ ನೋಡ್ಕೊಳ್ಳುವಾಗ, ಅಷ್ಟು ಖುಷಿಯಾಗಿ ನಮ್ಮನ್ನ ಇದು ಮಾಡುವಾಗ ನಾವು ಇದಕ್ಕೆ ಮೇಲೆ ಇನ್ನೇನು ಕೇಳಬೇಕು? ನಾನು ಯಾವತ್ತು ಯಾರಾದ್ರೂ ಕೇಳಿ ನೋಡಿ, ಆ ಥರದ್ದು ಏನೋ ಡಿಮ್ಯಾಂಡ್ ಮಾಡಿದ್ರೆ ನಂದು ಒಂದೇ, ನಾನು ಏನು ಹೇಳ್ತೀನಿ ನಾನು ಸಂಬಳ ಕೊಡಬೇಕು ಅವ್ರು ಅಷ್ಟೇ. ಅದು ಬಿಟ್ಟು ಇನ್ನು ಯಾವತ್ತೂ ಏನು ಕೇಳೇ ಇಲ್ಲ ನಾನು. ನೀವು ಯಾರನ್ನು ಬೇಕಾದರೂ ಕೇಳ್ಬೋದು. ಸುದಿ ಕೆಲಸ ಈಗ ಒಂದು ಇಪ್ಪತ್ತು ಸಿನಿಮಾ ಮಾಡ್ತಿದ್ದೀನಿ, ಯಾರನ್ನು ಬೇಕಾದ್ರೂ ಕೇಳ್ಬೋದು. ಆ, ಅಷ್ಟೇನಾ?
ಇಲ್ಲ, ತೊಂಬತ್ತರಲ್ಲಿ ಸೀನಿಯರ್ ಜರ್ನಲಿಸ್ಟ್ ಒಬ್ರು ಒಂದು ಮುಹೂರ್ತದಲ್ಲಿ ಹೇಳಿದ್ರು, ಮನೇಲಿ ನನ್ನ ಹೆಂಡತಿ ಕೊಡೋದು ಒಂದೇ ತಿಂಡಿ ಕಣಯ್ಯ, ಯಾಕಯ್ಯ ಇಷ್ಟೊಂದು ತಿಂಡಿ
ಅಣ್ಣ. ಹೌದು ಹೌದು ಅಣ್ಣ, ನಿಜ. ಏಳು ಗಂಟೆಗೆ ಏಳು ಥರ ನಾಷ್ಟ ಕೊಡ್ತಾರೆ ಸಿನಿಮಾದಲ್ಲಿ.
ಈ ತರ ಎಲ್ಲ ಇನ್ವೆಸ್ಟ್ಮೆಂಟ್ಸ್ ಮಾಡೋದನ್ನ ನಿರ್ಮಾಪಕರು ಉಳಿಸಿ ಉಳಿಸಿ ಅವ್ರಿಗೊಂದು ಹೆಲ್ಪ್ ಆಗ್ಬೇಕಲ್ಲ.
ಇಲ್ಲ ಅಣ್ಣ, ಅದು ನಂಗೆ ಗೊತ್ತಿಲ್ಲ ಅಣ್ಣ, ತುಂಬಾ ಆ ಕಾಲದಿಂದ ಬಂದಿದ್ದೆ ನಾನು. ಈಗೇನೋ ಮಾಡಕ್ ಹೋಗಿ ಅದೇ ನಂಗೆ ಗೊತ್ತಿಲ್ಲ ಅಣ್ಣ. ನಾನು ತಿನ್ನೋದು ಒಂದೋ ಎರಡೋ ಟಿಫನ್ನೇ
ನೀವು ಹೇಳೋದು ಸತ್ಯ.
ಅಷ್ಟೇ. ಅದು ಗೊತ್ತಿಲ್ಲ, ಅದಕ್ಕೆ ಹೇಳಿದ್ದು, ಇದು ಗೊತ್ತಿಲ್ಲ ಬೇರೆಯವ್ರು ಹೆಂಗ್ ತಗೋತಾರೋ.
ಅಲ್ಲ, ನೀವು ಹೇಳಿದ್ದು ಅರ್ಥ ಮಾಡ್ಕೊಂಡ್ರೆ ಸಾಕು, ಅಷ್ಟು ಸಾಕು.
ಹೌದಾ ಹೌದಾ, ಆಯ್ತು, thank you.
ಇನ್ನೊಂದು ಚೇರ್ ಕೊಡಿ. ಮೀನಾಕುಮಾರಿ ಮೇಡಮ್, ದಯವಿಟ್ಟು ಬರ್ಬೇಕು. ಬನ್ನಿ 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 ಬನ್ನಿ. ಅಲ್ಲ, ಟೀಮ್ ಎಲ್ಲ ಇದಾರಲ್ಲ ಪ್ರೆಸ್ ಮೀಟಲ್ಲಿ, ಹಂಗಾಗಿ.
ಬನ್ನಿ, ಮಾತಾಡಿ ಸರ್.
ಹಲೋ, ಎಲ್ಲರಿಗೂ ನಮಸ್ಕಾರ. ಮೀಡಿಯಾದವ್ರಿಗೂ ಹಾಗೂ ಟೆಕ್ನಿಷಿಯನ್ಗೂ ಎಲ್ಲರಿಗೂ ನಮಸ್ಕಾರ.
ಮೇಡಮ್ ಬನ್ನಿ.
ನಿಧಾನಕ್ಕೆ ಹೋಗಿ, ಬಸ್ಸಲ್ಲಿ ಸ್ಪೀಡಾಗಿ ಹೋಗಿ.
ಕೈಗೆ ಮುಚ್ಕೊಡಿ, ಬಸ್ ಅಲ್ಲ ಇದು.
ನಿಧಾನಕ್ಕೆ ಇರೋದಿದ್ರೆ ನಮ್ಗೆ ಕಷ್ಟ.
ಆ, ಮುಚ್ಕೊಡಿ ಕೈಗೆ.
ಮಾತಾಡಿ ಮಾತಾಡಿ ಸರ್, ಮಾತಾಡಿ.
ನಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತುಂಬ ಕನಸಿತ್ತು ಮೂವಿ ಮಾಡ್ಬೇಕಂತಂದು ಹೀರೋ ಆಗಿ. ಹಾಗೆ ನಾನು ಮೂರು ತಿಂಗಳು ಜಿಮ್ಗೆ ಹೋದೆ. ಜಿಮ್ಗೆ ಹೋಗ್ಬಿಟ್ಟು ಆ ಥರ ಆ ಟೈಮಲ್ಲಿ ನನಗೆ ಡಿಸ್ಮಿಸ್ ಆಗಿತ್ತು. ಡಿಸ್ಮಿಸ್ ಆದ ಟೈಮಲ್ಲಿ ನಾನು ಇದನ್ನು ಮೂವಿಗೆ ಒಪ್ಕೊಂಡೆ. ಚಂದ್ರ ಸರ್ಗೆ ಕಾಲ್ ಮಾಡ್ತಾ ಇದ್ದೆ, ಯಾವ್ದಾದ್ರು ಒಂದು ಚಾನ್ಸ್ ಇದ್ರೆ ಕೊಡಿ ಸರ್ ಅಂತ. ನಾನು ಸೃಷ್ಟಿ ಬೊಮ್ ದಮ್ ದೊಮ್ಲೂರು ಸೃಷ್ಟಿ ಅಕಾಡೆಮಿಯಲ್ಲಿ ಹೋಗ್ತಾ ಇದ್ದೆ ಆ್ಯಕ್ಟಿಂಗ್ ಕ್ಲಾಸಿಗೆ. ನಾನು ಅಲ್ಲಿ ಹೋಗ್ಬಿಟ್ಟು ಮತ್ತು ಚಂದಾಪುರದಲ್ಲಿ ಜಿಮ್ಗೆ ಜಿಮ್ಗೆ ಹೋದೆ. ಮೂರು ತಿಂಗಳು ಡಯಟ್ ಇದ್ದು ಅದೆಲ್ಲ ತುಂಬ ಕಷ್ಟ ಇದೆ ಹೇಳ್ಬೇಕಂದ್ರೆ. ಇಷ್ಟೆಲ್ಲ ನಮ್ಮದು ಕಷ್ಟ, ಸ್ಟ್ರಗಲ್, ಏಳು ವರ್ಷ ಸ್ಟ್ರಗಲ್ ಸರ್ ಇದು.
ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಇದ್ದೀರಾ ಕೆಲಸ?
ಹ್ಞೂ, ಇದೆ ಸರ್, ಇವಾಗ ಇದೆ ಸರ್. ಪ್ರೆಸೆಂಟ್ ಕೋರ್ಟಿಂದ ಬಂದಿವಿ ಸರ್ ನಾವು.
ಹೌದಾ?
ಹ್ಞೂ,
ಯಾವ ಡಿ ಯಾವ ಡಿಪೋ ಇಲ್ಲಿ, ಯಾವ ಇದರಲ್ಲಿ ಇದೆ?
ತರ್ಟಿ ಟು ಸರ್, ಚಂದಾಪುರ.
ಚಂದಾಪುರ.
ಹಾಂ ಸರ್.
ಅಲ್ಲ, ನಿಮ್ಗೆ
ಹಾಂ ಹಾಂ ಸರ್, ಡಿಸ್ಮಿಸ್ ಆಗಿ ನಾವು ಸ್ಟ್ರೈಕಲ್ಲಿ ಇದ್ವಿ ಸರ್.
ಡಿಸ್ಮಿಸ್ ಏನಕ್ಕಾಯ್ತು?
ನಾವು ಡ್ಯೂಟಿ ಹೋಗಿರಲಿಲ್ಲ. ಏಳು ದಿನ ಸ್ಟ್ರೈಕಲ್ಲಿ ಇದ್ವಿ. ಆ ಆ ಟೈಮಲ್ಲಿ ಡಿಸ್ಮಿಸ್ ಆಯ್ತು ನಂದು. ಟೂ ಇಯರ್ಸ್ ಮನೆಯಲ್ಲೇ ಇದ್ವಿ ಸರ್ ನಾವು. ಅವಾಗ ತುಂಬ ಕಷ್ಟ ಆಯಿತು.
ಈಗ ಸಿನಿಮಾಗೆ ಬಂದಿರೋದಕ್ಕೆ ಏನಾದ್ರು, ಈಗ ಸಿನಿಮಾ ಬರೋದಕ್ಕೆ ಏನಾದ್ರು ಅವ್ರಿಗೆ ಇಂಟಿಮೇಷನ್
ಹಾಂ,
ಸಿನಿಮಾ ಬರೋ ರೀಸನ್ಗೋಸ್ಕರ ಅಂತ ಹೇಳ್ತೀನಿ.
ಕೊಡ್ಬೇಕಾ?
ಇಲ್ಲ ಸರ್, ಇಲ್ಲ ಇಲ್ಲ, ಅದಕ್ಕೇನಲ್ಲ ಸರ್, ಅದಕ್ಕೇನಲ್ಲ.
ಅದಕ್ಕೇನಲ್ಲ ಅಲ್ವಾ? ಹಿಂದೆ ಒಂದು ಕಾನೂನು ಇತ್ತಲ್ಲ.
ಇನ್ನೊಂದು ಕಾನೂನು ಸರ್, ಬಟ್ ನಂದು ಅವಾಗ ಡಿಸ್ಮಿಸ್ ಆಗಿತ್ತು, ತುಂಬ ಕಷ್ಟ ಆಯಿತು. ಅವಾಗ ನಮ್ಗೆ ಚಂದ್ರ ಸರ್ ಬಂದು ಕಿಟ್ ಅದು ಕೊಟ್ಬಿಟ್ಟು ತುಂಬ ಕಷ್ಟ ಆಯ್ತು ಸರ್ ಡಿಸ್ಮಿಸ್ ಆದ ಟೈಮಲ್ಲಿ ನನಗೆ. ಚಂದ್ರ ಸರ್ ಬಂದು ಕಿಟ್ ಅದು ಕೊಟ್ಟು ಹೋಗಿದ್ರು ಸರ್ ನಮಗೆಲ್ಲ.
ಏನಂದ್ರೆ ಗೌರ್ಮೆಂಟ್ ಎಂಪ್ಲಾಯೀಸ್ಗಳು ನೀವು ಆಕ್ಟ್ ಮಾಡ್ತೀರಾ ಅಂತಂದ್ರೆ ನಿಮ್ಮ ಪರ್ಮಿಷನ್ ತಗೋಬೇಕು ಅಂತಿದೆ.
ಹಾಂ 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 ಹಾಂ, ಅದಿದೆ ಸರ್, ಇದೆ.
ಅದಿದೆಯಾ ಅಂತ ಕೇಳ್ತಾ ಇದ್ದೀನಿ. ಕೊಟ್ಟಿದ್ದೀರಾ ಪರ್ಮಿಷನ್?
ಹ್ಞೂ, ಕೊಟ್ಟಿದೆ ಸರ್. ಅಂದರೆ ನಾವು ಡಿಸ್ಮಿಸ್ ಇತ್ತು ಸರ್ ಅವಾಗ ಆ ಟೈಮಲ್ಲಿ, ಅವಾಗ ಇದನ್ನು ಮಾಡಿದ್ದು ಸರ್.
ಹಾಂ, ಓಕೆ.
ಓಕೆ.
ಅಲ್ಲ, ಈಗ ಜಾಯಿನ್ ಆಗಿರಲ್ಲ, ಇವಾಗೇನು ಅದು ಅಬ್ಜೆಕ್ಷನ್ ಇಲ್ವಾ?
ಹ್ಞೂ, ಇಲ್ಲ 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 ಸರ್, ಪ್ರೈಸ್ ಬರಲ್ಲ. ಓಕೆ.
ಯಾಕೆ ಸಿನಿಮಾ ಹೀರೋ ಆಗ್ಬೇಕಂತ ಆಸೆ ಏನಾ ಮೊದಲಿಂದನೂ?
ಹಾಂ ಸರ್, ಹೌದು ಸರ್. ಮೊದಲೇ ಕಾಲೇಜಲ್ಲಿ ಹೋಗುವಾಗೆಲ್ಲ ನನಗೆ ಎಲ್ಲ ಫಸ್ಟ್ ಫಿಕ್ಸ್ ಪಾತ್ರ ಮಾಡ್ತಾ ಇದ್ದೆ. ಅವಾಗೆಲ್ಲ ಡ್ರಾಮಾ ಗೀಮ ನಾಟಕ ಗೀಟ ಎಲ್ಲ ಮಾಡ್ತಾ ಇದ್ದೆ ಅವಾಗ. ಕಾಗಿನೆಲೆ ಓದಿರೋ ಸರ್, ಕಾಗಿನೆಲೆ ಕನಕದಾಸ ಹೈಸ್ಕೂಲ್. ಹಾಂ ಸರ್, ಕಾಗಿನೆಲೆ ಬ್ಯಾಡಗಿ ತಾಲೂಕು ಸರ್, ಕಾಗಿನೆಲೆ. ಹಾಂ ಸರ್. ಏನು ಸರ್? ಮಾಡ್ತೀನಿ ಸರ್, ಮಾಡ್ತೀನಿ ಮುಂದೆ.
ಪ್ರಚಾರ ಕೊಟ್ಬಿಟ್ಟು ಇದು ಮಾಡಿಸೋದು ಖಂಡಿತ ಮಾಡ್ತೀನಿ.
ಮಾಡ್ತೇನೆ ಸರ್. ಎಲ್ಲ ನಿಮ್ಮ ನಿಮ್ಮ ಮೇಲೆ ಇದೆ ಸರ್, ಎಲ್ಲ ಎಲ್ಲ ಮೀಡಿಯಾದ ಮೇಲೆ ಇದೆ. ಮತ್ತೆ ಇನ್ನೊಂದು ಹೇಳ್ಬೇಕಂದ್ರೆ, ಆಕ್ಚುಲಿ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ಗಳು ನಮಗೆ ಅನ್ನದಾತರು. ಆಕ್ಚುಲಿ ಹೇಳ್ಬೇಕಂದ್ರೆ ಪ್ರೊಡ್ಯೂಸರ್ಗಳೇ ನಮಗೆ ಅನ್ನದಾತರು ಹೇಳ್ಬೇಕಂದ್ರೆ ನಾನು.
ಪಾತ್ರದ ಬಗ್ಗೆ ಹೇಳಿ.
ಈಗ ನಿಮ್ ಪಾತ್ರ ಸಿನಿಮಾ ಶೂಟಿಂಗ್ ಮಾಡಿದ್ರಲ್ಲ, ಅದ್ ಹೆಂಗಿತ್ತು?
ಹ್ಮ್ ಹ್ಮ್
ಕೂಲಾಗಿ ಮಾತಾಡಿ, ಏನ್ ಹೆದರ್ಕೋಬೇಡಿ, ಎಲ್ಲ ನಮ್ಮವ್ರು ಇರೋದು.
ಎಷ್ಟು ಎಳ್ನೀರು ಕೊಚ್ಚಿದ್ರಿ ಅಂತ ಹೇಳಿ ಸರ್.
ಎಳ್ನೀರು ತುಂಬ ಒಂದು ಹತ್ತು ಎಳ್ನೀರು ಕೊಚ್ಚಿದೆ ಸರ್, ತುಂಬ ಹತ್ತು ಎಳ್ನೀರು ಕೊಚ್ಚಿದೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಹೀರೋಯಿನ್ಗೂ ನನಗೆ ತುಂಬ ಜಗಳ ಆಗುತ್ತೆ. ಹ್ಮ್ ಅದರಲ್ಲಿ ತುಂಬ ಸ್ಟ್ರಗಲ್. ಹೀರೋಯಿನ್ ತುಂಬ ಆವಾಜು, ತುಂಬ ಆವಾಜು ಅಂತ ಹೀರೋಯಿನ್. ಹ್ಞೂ
ಅಲ್ಲ, ಹೀರೋಯಿನ್ ಆವಾಜ, ಹೀರೋಯಿನ್ ಪಾತ್ರ ಆವಾಜ ಸರ್?
ಹೀರೋಯಿನ್ ಪಾತ್ರನೇ ಆವಾಜ್ ಇದೆ.
ಹಾ,
ಅದು ಗುಲ್ಬರ್ಗ ಸೈಡ್ ಆವಾಜ್ ಅಲ್ಲ, ಸಿಕ್ಕಾಪಟ್ಟೆ ಸೌಂಡು. ಹ್ಮ್ ಎಲ್ಲರಿಗೂ ನಮಸ್ಕಾರ.
ಸರ್ ಏನ್ ಗೊತ್ತಾ, ಅವ್ರು ತುಂಬಾ ಮುದುರಿದ್ದಾರೆ. ಬಟ್ ಸಿನಿಮಾದಲ್ಲಿ ನೀವು ರಿಯಲ್ ಅನ್ನತ್ತೀರ ಅವ್ರ ಆಕ್ಟಿಂಗ್ ನೋಡಿ, ನ್ಯಾಚುರಲ್ ಆಕ್ಟಿಂಗ್. ನಾವು ಹೇಳ್ಕೊಡೋದು ಬೇಡ, ಅವ್ರ ಕ್ಯಾಮ್ರಾ ಮುಂದೆ ಬಂದ ಸಾಕು ಆಡಿಯನ್ಸ್ ಅಂಕ ಅನ್ನತ್ತಾರೆ, ಅಷ್ಟು ಎಂಟರ್ಟೈನ್ಮೆಂಟ್ ಇದ್ದಾರೆ ಅವರು. ಬಟ್ ಇವ್ ನೀವೇನು ಅವ್ರಿಗೆ ಹಿಂಗೆ ಮಾತಾಡಬೇಕು, ಪ್ರೊಫೆಷನಲ್ ಆಗಿ ಹಿಂಗೆ ಮಾತಾಡಬೇಕು, ಸೊ ಇವ್ರನ್ನ ಹಿಂಗೆ ನಾವು ಇಂಪ್ರೆಸ್ ಮಾಡಬೇಕು, ಅದು ಯಾವ್ದು ಅವ್ರ ಭಾವನೆ ಇಲ್ಲ. ಒಂದು ಮಗು ಥರ ಸರ್ ಅವ್ರು ಆ್ಯಕ್ಚುಲಿ, ಅಷ್ಟು ಒಳ್ಳೆ ವ್ಯಕ್ತಿ ಅವರು. ಸೊ ಹಂಗಾಗಿ ನಾನು ಅವರಂತ ಆರ್ಟಿಸ್ಟ್ ನಾನು ಹುಡುಕಿ ಇವರೇ ಬೇಕು, ಈ ಎಳ್ನೀರ್ ಕ್ಯಾರೆಕ್ಟರ್ ಇವರೇ ಬೇಕಂತ ಹುಡ್ಕೊಂಡಿದ್ದೀನಿ. ಸೊ ಹಂಗಾಗಿ ನೀವು ಇನ್ನೂ ಎದುರಿಸ್ಬಿಟ್ರೆ ಓಡಾಗ್ಬಿಡ್ತಾರೆ ಅವರು. ಇವಾಗ ಹೀರೋಯಿನ್ ಮೇಡಮ್ ಮಾತಾಡ್ತಾರೆ, ಅವ್ರನ್ನ ಎದುರಿಸ್ಬೇಡಿ, ಸ್ವಲ್ಪ ಕೂಲ್, ಅವರು ಹೊಸಬ್ರು ಇದ್ದಾರೆ ಪಾಪ.
ನಿಮ್ಮ ಪಾತ್ರದ ಬಗ್ಗೆ ಹೇಳಿ.
ಎಲ್ರಿಗೂ ನಮಸ್ಕಾರ. ನಾನು ರಮಿಕಾ ಸುತಾರ್ ಮಾತಾಡ್ತಾ ಇದ್ದೀನಿ.
ಮೈಕ್ ಸ್ವಲ್ಪ ಹತ್ರ ಇಟ್ಕೊ. ಹಾ,
ಸುತಾರ್ ಇಲ್ಲ, Sutar, S U T A Y R.
S U Mic ಹತ್ರ ಇಟ್ಕೊಂಡು ಮಾತಾಡಿ.
ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ ತುಂಬಾನೇ ಚೆನ್ನಾಗಿದೆ.
ಮಾತಾಡಿ. ಅಯ್ಯೋ, ನಾನು ನೋಡ್ಬಿಡ್ತಾರೆ ಈಗ ಎಲ್ಲ.
ಸೀರಿಯಸ್ಲಿ ಎಲ್ಲರೂ ತುಂಬಾ ದೊಡ್ಡ ದೊಡ್ಡ ಕುತ್ಕೊಂಡಿದ್ದಾರೆ. ಸೀರಿಯಸ್ಲಿ ಮೀಡಿಯಾದವ್ರ ಎದುರುಗಡೆ ನಂಗೆ ಮಾತಾಡೋಕೆ
ಮಾತಾಡಿ
ಏನಿಲ್ಲ, ನೀವು ನೀವು ಎಷ್ಟು ಆರಾಮಾಗಿ ಮಾತಾಡ್ತೀರೋ ನಾವು
ತುಂಬಾ ನರ್ವಸ್ ಆಗ್ತಿದೆ.
ಅಷ್ಟು
ಅಷ್ಟೇ ಆರಾಮಾಗಿ ಬರ್ತೀವಿ.
ಓಕೆ
ನಾವು ಅಲ್ಲಿಂದಾನೇ ಇದ್ದವರು. ಹೆದರಿಕೆ ಏನು ಬೇಡ, ಯಾರು ಹೊಡೆಯಲ್ಲ ಇಲ್ಲಿ, ಯಾರು ಸಿಕ್ಕಿಟ್ಕೊಂಡಿಲ್ಲ ಅಥವಾ ಸ್ಟ್ಯಾಂಡಪ್ ಅಂತ ನಿಲ್ಸೋದಿಲ್ಲ.
ಓಕೆ ಹಾಂ.
ಇನ್ನೊಂದು ಟೇಕ್ ಇರಲ್ಲ, ಅಲ್ಲಿ ಒಂದೇ ಟೇಕಲ್ಲಿ ಹೇಳ್ಬೇಕು.
ಮಾತಾಡಿ ಮಾತಾಡಿ, ಹೇಳಿ ಹೇಳಿ.
ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದ್ರೆ ತುಂಬಾ ಚೆನ್ನಾಗಿದೆ. ತುಂಬಾ ಹೇಳಬೇಕು ಅಂದ್ರೆ ಬಜಾರಿ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು ನನ್ನ ಪಾತ್ರ. ಸೊ ಹೀರೋಗೆ ತುಂಬಾ ಆವಾಜ್ ಹಾಕ್ತಾ ಇರ್ತೀನಿ ಅದರಲ್ಲಿ. ಚಿಕ್ಕ ಪುಟ್ಟ ಮಿಸ್ಟೇಕ್ಸ್ ಮಾಡಿದೀನಿ ಅನ್ಕೊಂಡಿದೀನಿ. ಸೊ ನಮ್ಮ ಡೈರೆಕ್ಟರ್ ತುಂಬಾನೇ ನನಗೆ ಪ್ರೋತ್ಸಾಹ ಮಾಡಿದ್ದಾರೆ ಅದರಲ್ಲಿ. ಇಲ್ಲ ಮೇಡಮ್ ಮಾಡಿ, ಚೆನ್ನಾಗಿ ಮಾಡ್ತಾ ಇದ್ದೀರಾ. ನಾನು ಪದೇ ಪದೇ ಹೋಗಿ ಕೇಳ್ತಾ ಇದ್ದೆ, ಯಾಕಂದ್ರೆ ಫಸ್ಟ್ ಫಿಲಮ್ ನಂದಿದು. ಆಕ್ಟಿಂಗ್ ಹೆಂಗ್ ಮಾಡ್ತಿದ್ದೀನಿ, ಯಾವ ತರ ಮಾಡ್ತಾ ಇದ್ದೀನಿ ಅಂತ ನಿಜವಾಗ್ಲೂ ನಂಗೆ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಕಾಕ್ರೋಚ್ ಸುಧೀರ್ ಸರ್ ಜೊತೆಗೆ ಆಕ್ಟಿಂಗ್ ಮಾಡ್ಬೇಕಾದ್ರೆ ತುಂಬಾನೇ ನರ್ವಸ್ ಆಯ್ತು. ಬಟ್ ಅವ್ರು ಕೂಡ ಹೇಳಿದ್ರು ಚೆನ್ನಾಗಿ ಮಾಡ್ತಾ ಇದ್ರೆ ಮಾಡಿ ಮೇಡಮ್ ಅಂತ ಹೇಳಿದ್ರು. ಅವಾಗ ಓಕೆ ಅಂತ ಹೇಳಿ ನಾನು ಆಕ್ಟಿಂಗ್ ಮಾಡಿದೆ. ಬಟ್
ಈ ಆಕ್ಟಿಂಗ್ಗೋಸ್ಕರ ಏನು ಟ್ರೈನಿಂಗ್ ಏನಿಂಗ್ ಏನು ತೊಗೊಂಡಿದ್ದೀರಾ?
ಇಲ್ಲ ಸರ್, ತಗೊಂಡಿಲ್ಲ. ಬಟ್ ನ್ಯಾಚುರಲ್ ಆಗಿ ನಾನು ಮಾಡಿದ್ದೀನಿ ಆಕ್ಟಿಂಗ್ ಹೇಳ್ಬೇಕು ಅಂದ್ರೆ.
ಯಾವ ಊರಿನವ್ರು ನೀವು?
ನಮ್ದು ಉತ್ತರ ಕರ್ನಾಟಕ, ಗುಲ್ಬರ್ಗ. ಹಾ,
ಹೆಂಗ್ ಕಾಂಟ್ಯಾಕ್ಟ್ ಆಯ್ತು?
ಮ್ಯಾಮ್ ಕಡೆಯಿಂದ ಪರಿಚಯ ಆಗಿದ್ದು ನನಗೆ. ಸೊ ಅವಾಗ ಆಡಿಷನ್ ತಗೊಂಡ್ರು, ಸೆಲೆಕ್ಟ್ ಆಯ್ತು. ಸೊ ಅವಾಗ ಓಕೆ ಆಯ್ತು ಅಷ್ಟೇ.
ಏನು ಓದಿದ್ದೀರಾ ನೀವು?
ನಾನು ಬಿ ಕಾಮ್ ಓದಿದ್ದೀನಿ. ಹಾಂ, ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ. ಫಸ್ಟ್ ಆಫ್ ಆಲ್ ನಮ್ಮ ಡೈರೆಕ್ಟರ್ಗೆ, ಹಾಗೆ ಮಾರುತಿ ಸರ್ಗೆ, ಮತ್ತೆ ಕಾಕ್ರೋಚ್ ಸುಧೀರ್ ಸರ್ಗೆ. ಸೊ ಇಷ್ಟೇ, thank you.
ಯಾವ ತರ ಬೈತೀರಾ? ಒಂದು ಬೈಗುಳ ನೋಡೋಣ.
ಹಾ, ಗುಲ್ಬರ್ಗ ಸ್ಟೈಲಲ್ಲಿ
ಹೇಳ್ರಿ, ಡೈಲಾಗ್ ಹೇಳ್ರಿ.
ಯಾವುದು
ಅದು ಹೇಳ್ರಿ, ಹೇಳಿ.
ಮಾರುತಿ ಅವ್ರನ್ನೇ ನೋಡ್ಕೊಂಡು ಹೇಳ್ಬೇಕು.
ಹೇಳಿ, ಅದೇ ಹೇಳ್ರಿ.
ಎಷ್ಟು ನೆನಪಿದೆಯೋ ಅಷ್ಟು ಹೇಳಿ.
ಹಾ ಹೇಳಿ. ಓಕೆ ಓಕೆ ಹೇಳಿ.
ಈ ಏರಿಯಾದಲ್ಲಿ ನಂದೇ ಹವಾ.
Take one, take two, take two.
Okay sir, action. Okay okay ಹೇಳಿ.
ಈ ಏರಿಯಾದಲ್ಲಿ ನಂದೇ ಹವಾ. ಈ ಏರಿಯಾದಲ್ಲಿ ನಂಗೆ ಮಲ್ಲಿ ಅಂತ ಕರೀತಾರೆ ಮಗ್ನೆ.
ಓಕೆ.
ಹಾ, ಬಂತು.
ಸಾರಿ ಸರ್, ಆಗಲ್ಲ, ಸಾರಿ ಸಾರಿ ಸಾರಿ.
ಶೂಟಿಂಗ್ ಅಲ್ಲಿ ಹಿಂಗೆ ಮಾಡ್ತೀರಾ?
ಇಲ್ಲ ಸರ್, ಇವತ್ತು ತುಂಬಾ ನರ್ವಸ್ ಆಗ್ತಿದೆ.
ಅದು ಎಸ್ಪೆಷಲಿ ನಿಮ್ಮನ್ನ ನೋಡಿ ನರ್ವಸ್ ಆಗ್ತಾ ಇದ್ದಾರೆ.
ಯಾರು ಮೋಕ್ಷೇಂದ್ರ ಸರ್? ಹಾ, ಅವ್ರು ನರ್ವಸ್ ಮಾಡಿಸ್ತಾರೆ.
ಡೈಲಾಗ್ ನೆನಪು ಹೋಗ್ತಿದೆ ಸೀರಿಯಸ್ಲಿ.
ಸೀನಿಯರ್ಗಳು ಇದಾರೆ ನೋಡಿ ಇಲ್ಲಿ, ಡೈರೆಕ್ಟರ್.
ಎಲ್ರಿಗೂ ನಮಸ್ಕಾರ. ಸಾರಿ, ಫಸ್ಟ್ ಆಫ್ ಆಲ್ ನನ್ನ ವಾಯ್ಸ್ ಸ್ವಲ್ಪ ಸರಿ ಇಲ್ಲ. ನನ್ನ ಹೆಸರು ಮೀನಾ ಕಿರಣ್ ಅಂತ. ಆ, ನಾನು ಚಿತ್ರದಲ್ಲಿ ಹೀರೋಯಿನ್ ಮದರ್ ಕ್ಯಾರೆಕ್ಟರ್ ಮಾಡಿದ್ದೀನಿ. And thanks to Chandru Obayya for giving me this opportunity. And ನಂದು ಆಲ್ಮೋಸ್ಟ್ ಒಂದು ತರ್ಟಿ ತರ್ಟಿ ಟು ಮೂವೀಸ್ ಆಗಿದೆ. ಆ, ಅಷ್ಟೇ, ಇನ್ನೇನು ಇಲ್ಲ, nothing else to say. Heroine mother character ಮಾಡಿದ್ದೀನಿ, ಪಾತ್ರ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. Because Kannada ಚಿತ್ರಗಳು ಇತ್ತೀಚೆಗೆ ಜಾಸ್ತಿ ಓಡ್ತಾ ಇಲ್ಲ. ಸೊ ಎಲ್ರದ್ದು ಸಪೋರ್ಟ್ ಬೇಕು. ಖಂಡಿತ ಈ ಟೀಮ್ನ ಗೆಲ್ಲಿಸಿ ಅಂತ ನಿಮ್ಮನ್ನೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ. Thank you so much.
Thank you.